ಏನ್ಮ ಖಾಯ್ बोलिरा दिसಾ ಳೋರು ಅಂತಾ ಮುನ್ಮೇರು ಗನ್ನೈ ಬಿಲ್ಡಿಂಗ್ போಡೆ ಬೆರೆ ಬೆಟ್ಟಿ போಡೆ ಅಂತ ಆಂದ ನೋಕಕtoDouble ಸೊಲ್ಲವೇ ಯೋ ಶಾಯೋ ಸಾಕ್ ಬರ ರೈತರ ಅದಸ್ಕಂತೋ ಅವರಿ ಏನು ಸೊಲ್ಲ ಮುಂಚೆ ಪಟ್ಟರೋ ಪಾಪಂ ಬೋಕ ತಾರ ಮಟ್ಟರ ಆ ದಕ್ಕೆ ಏಕ್ ಸೀರಿಯಸ್ನೆ ಸಾದಿ ಕೊಲಿ ಯಹಾ ಬಂತಾ ಹಚ್ಚಾ ಸರ್ದಾರ ದೋರ ಕಾಡಿ ખાಣಾ ಅಂತಲ್ಲ ಹಾತ್ ಕದಿನ ಒದಿಸ್ ಬೋರ್ಡ್ ಅಂತ ಬಂತು ಅಂದರ ಪಾವತಿ ಕುತರ ಬಯ ಮುಗುಡ ಏರ್ಕವೆನಂ ಅದ

मैं भी चोरी कर रहा क्या हूँ संपर्क भी चोरी कर रहा है इंद्र ये तो कर लिया बहुत रहा कल उसे याद दिल पड़ा क्या इंद्र ये तो फिर दिल टू पड़े रहेगी क्या नाम हम पढ़े रहो ये उत्तम रह गया नाम हम इतने चोरी चोरी

ವ್ಯಾಲ್ಯೂಸ್ ಆಗಿದೆ ವ್ಯಾಲ್ಯೂಬಲ್ ರಾ ಸೂಚನೆ ಅಂತ ಅದು ನಿಮಗೆ ಯೂಸ್ ಏನ ಅಂತ ಹೇಳ್ತಿದ್ದೀನಾ ಕಡವ ಬಳಸಿದ್ರೆ ನಿಮಗೆ ಒಂದು ಮುಖ್ಯಮಾನ ಒಂದು ವಸ್ತು ಹೇಳ್ತೀನಿ ಅಂತ ಅಕ್ಕೆ ಬಾ ಸೇಲ್ ಕು ಚೋರಿ ನಾ ಕರ್ನು ಇನ್ನ ಸಲ ಕರೆ ಅನ್ನ ಯೂಸ್ ಹೋ ಯೂಸ್ ನಾರ್ ಹೋ ಏನಕ್ಕೆ ಉಪಯೋಗ ಒಂದು ಇರಕಲ ನೀವು ಕರೆದೋ ನೀವು ಡಬಲ್ ಅದೋಡ ಎರಡು ಮಡಂಗ ಬಂದ್ರೆ ತಿರುಗು ಈ ಕ್ವಶ್ಚನ್ ನಾನು ಅಂತೀನಿ 11

ಇಲ್ಲ ದಂದನೆ ಏನ ಮರ್ಷೆ ಮರ್ಷೆ ನೀನು ಪುಣಡೆ ಬಂದಾದ್ರೆ ನೀನು ಲಾವೆ ಇಲ್ಲ ಬಿಟಾ ಬೇರೆ ತರ ಸೆಂಡ್ ಕಟ್ಟುೊಂಡாலும் ನಾವು ತವರುಗಾನ ಪರಿಚಯಕ್ಕೆ ಬಂದ್ವಿ ಅದ್ಮೇನ್ દેಕಾಯಿ ಪೆನ್ಟಿನ್ ಸೋರಿ ಕರೆಶಿ ಹೊಸ ರೀತಿ ಯಾಮಿ ದ್ರುಸ್ಸು ಒಮ್ಮರ್ಥದಕ್ಕೆ ಆಕಲೋ ದಂದನೆ ಏನ ಮರ್ಷೆ ಮರ್ಷೆ ಸುಕ್ಕಿ ಶಿಪರಿ ಅವ್ ಖಂಡಿತ ಕರೆ ಬಂದೆ ಕೊಳ್ಳಾವು ಹ Alleluia ನವಿನ ಆಕ್ರಮತೆ விரோதமாக பொய் சாட்சி சொல்லாதிருப்பாய் கண்ணாறு தர்ம உபதேசக்கான சில பேர் காயமடைந்தனர் हामीले गाउँ नरीयो दे मान पाइरहेको छ। पाजा खमजिले आउदोइन भोलम। अब यो गेटिङको यस्तो भन्ने तलबाट 10% खमजिले हामीलाई हात चार बजे राख्न छ। अनि हाम्रो मन्डर क्याटालिङमा त 4 बजेको समय छ। यो शार्पिङ गरियो अनि पार शार्पिङ भइसो। अब एन्ना भनछ नि आउङले बेला आ। भक् दु खमजिले हात नखोलिस। नि आउङको त्यति नसोल्ला दि। तिमी हात खमजिले हात भेलको गेटिङको सन्नल आ गयो।

ಆ ದೇವನ ಹಾಚಾ ಬೋರಸ್ ಮಾತಾ ಇಷ್ಟಕಸ್ ಸುದಿ ಬಗಾರೇ ಹೊಟ್ ಖಾಯೇ ರೇವು ರೇವು ಕೈ ಪೆಸು ಮುಡದಗ್ಲಂತಾ ವಿರುಪ ಮುಣ್ಣೆ ಪೆಸು ಮುಡದಗ್ಲಂತಾ ಇಷ್ಟರಾದೆ ತು ಗಲೇನ ದೇಖಿಂ ಕ್ಯುಂ ಅಸಹ್ಯ ಕರಸ್ಕಿ ನಿಂಗಲ ಮೂರ ಅನುರಪಂತ ಪಾತ್ ಎಪ್ಪಡಿ ಬೆರುಕಿನೋ ತಾರಮಾ ಸುತಿಸಾನಾ ತಾರೋ ಕೊಟ್ಪನ್ ಸುತಿಸಾನಾ ಸತ್ತೀನೇ ಸುಟಿಲ್ಲಾ ತೋ ಹಾ ವಂದನಚ ಆರಾಸ್ ಬೋರತಸ್ಕೆ کوئی ನಾ ಉಮ್ ಮಕ್ಲ ಇರತಾ ಆದೇಪೋದ ಕಂತ್ರಂಗರ್ ತಿರುಪಾ तेरे साथ करें तेरे ना दौरा मत तो आशा है गलीस ये पूरे वेरुमी आदमी पास वेरुमी में ना आदमी के जूती नो फादर आप सिनर फादर आप लाई पिसा सारा मन पहिए उन पहिए पे सिखा वालों पहिए पे तगा पर ना बाप कौन ना बाप कौन पहिए की पिता यार है सेसन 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 सुलगा उन ಸೈತಾನನು ಸೈತಾನನು ನಿಮ್ಮ ತಂದೆ ನೀವು ಆ ತಂದೆಯಿಂದ ಹುಟ್ಟಿದವರಾಗಿದ್ದು ನಿಮ್ಮ ತಂದೆಯ ದುರಚಾರವನ್ನೇ ನಡೆಸಬೇಕೆಂದಿದ್ದೀರಿ ಅವನು ಆದಿಯಿಂದಲೂ ಕೊಲೆಗಾರನಾಗಿದ್ದು ಸತ್ಯದಲ್ಲಿ ನಿಲ್ಲಲಿಲ್ಲ

तीनों बाव रस्ते कौन सातान कोई बता मैं छोटे साला पापों साला उन्हीं में कोई कैसी लाओ उन लोग बाव नहीं बता यो तूने चलो शो कोई निकले मारी खेलो फिर दिखे मुझे नर्क तो मारा हूँ लेको फिर क्यों तूने उनके पाप मारा ले या तो चाइस इस वर्ष मुझे मारी देखो मुझे दफने कमेंट देखे अपने ये पता है अभी कैसे पास हुआ हाँ तो बच्चे दरख्त जो लास्ट में आ